ಗಡಿಯಾರ 5 ಗಂಟೆ ತೋರುತ್ತಲೇ ನೆಮ್ಮದಿಯ ಉಸಿರಿಟ್ಟು ಎದ್ದು ನಿಂತ ಅವಳನ್ನು ಟೆಲಿಫೋನಿನ ಕರೆ ರೊಚ್ಚಿಗೆಬ್ಬಿಸಿತು. ಬಿರುಸಿನಿಂದ ರಿಸೀವರ್ ಕೈಗೆತ್ತಿಕೊಂಡರೂ ಕರ್ತವ್ಯದ ನೆನಪಾಗಿ ಧ್ವನಿಯಲ್ಲಿ ಬಲವಂತದಿಂದ ಮಾರ್ದವತೆ ತಂದುಕೊಂಡು ಹಲೋ ಎಕ್ಸ್ಚೇಂಜ್ ಎಂದಳು. ಅಲ್ಲಿಂದ ಬಸ್ಸಿಗೆ ತಡವಾಗುವುದೆಂದು ಆತುರದ ನಡಿಗೆ. ಬಸ್ಸಿನಲ್ಲಿ ಸೀಟಿಗಾಗಿ ಪರದಾಟ. ಬಸ್ಸು ಅಲ್ಲಲ್ಲಿ ನಿಂತು ವಿಶ್ರಮಿಸಿ ಮುಂದಕ್ಕೆ ಸಾಗುತ್ತಿದ್ದರೂ ಅವಳಿಗೆ ಯಾರ ಪರಿವೂ ಇರದು. ಪಾರ್ಕಿನ ಬಳಿ ಬಸ್ ನಿಂತಾಗ ಬಸ್ಸಿನಿಂದ ಇಳಿದು 10 ಹೆಜ್ಜೆ ಹಾಕಿ ತಿರುವಿನಲ್ಲಿ ಮರೆಯಾಗುತ್ತಿದ್ದಳು. ಅವಳು ಕೆಲಸಕ್ಕೆ ಸೇರಿದ ದಿನದಿಂದ ಇದೇ ಕ್ರಮ. ಆಫೀಸಿನಲ್ಲೂ ಯಾರೊಡನೆಯೂ ಮಾತಿಲ್ಲ. ತಾನಾಯ್ತು ತನ್ನ ಕೆಲಸವಾಯ್ತು. ಹೆಚ್ಚು ಆಡಂಬರ ಪ್ರಿಯೆ ಅವಳಲ್ಲ ಎನಿಸಿದರೂ ಅಲಂಕಾರವಿಲ್ಲದೆ ಇರಲಿಲ್ಲ. ಸದಾ ಏನೋ ಚಿಂತಿಸುತ್ತಿರುವವಳಂತೆ ಅವಳ ಮುಖಮುದ್ರೆ. ಅವಳ ಮುಖ ಅದನ್ನು ಮೊದಲ ಬಾರಿಗೆ ನೋಡುವ ಅವಕಾಶ ಸಿಕ್ಕಿದ್ದು ಮೊದಲು ಕೆಲಸಕ್ಕೆ ಸೇರಿದ ದಿನವೇ. ನನ್ನ ಗೆಳೆಯನೊಬ್ಬ ನಮ್ಮ ಆಫೀಸಿಗೊಂದು ಬೆದರುಗೊಂಬೆ ಬಂದಿದೆ ನೋಡಿದ್ಯೇನಪ್ಪಾ ಎಂದು ನಕ್ಕಾಗ. ಅವಳನ್ನು ಕಂಡಾಗ ಮನ ಅಯ್ಯೋ ಎಂದಿತು. ಮುಖದ ತುಂಬ ಸಿಡುಬಿನ ಕಲೆಗಳು. ಅಷ್ಟೇ ವಿನಃ ಸುಂದರಿ ಎನಿಸಿಕೊಳ್ಳುವ ಅರ್ಹತೆ ಪಡೆದಿದ್ದಳು. ಆದರೆ ಅವಳನ್ನು ಸುಂದರಿಯೆಂದು ಕರೆಯುವವರ್ಯಾರು? ಅವಳತ್ತ ನೋಡಿದವರೆಲ್ಲ ತಿರಸ್ಕಾರದ ನಗೆ, ಅಸಹ್ಯದ ನೋಟವೇ ಬೀರುತ್ತಿದ್ದರು. ಆ ದಿನವೆಲ್ಲ ಏಕೋ ಟೈಪ್ರೈಟರ್ನ ಮೇಲೆ ಕೈ ಸರಾಗವಾಗಿ ಓಡಾಡಲಿಲ್ಲ. ಮನಕ್ಕೆ ಏನೋ ಮುಜುಗರ. ಅಂದವಾದ ಹೂವನ್ನು ಹುಳು ತಿನ್ನುವಂತೆ ಮಾಡಿದ್ದೇಕೆ? ಅವಳ ಪಾದ ಮತ್ತು ಕೊರಳನ್ನು ಗಮನಿಸಿದೆ. ಖಾಲಿ. ಅಂದರೆ ಇನ್ನೂ ಕನ್ಯೆ. ಅವಳನ್ನು ಕೈಹಿಡಿಯಲು ಮುಂದೆ ಬರುವ ಪುಣ್ಯಾತ್ಮನೂ ಇರುವನೇ? ಒಮ್ಮೆ ಯಾರಾದರೂ ಮದುವೆಯಾಗಲು ಮುಂದೆ ಬಂದರೆ ಅವರಿಗೆ ಅಗತ್ಯವಾದುದನ್ನೆಲ್ಲ ಕೊಡಲು ಅವರ ಮನೆಯವರಲ್ಲಿ ಸಾಕಷ್ಟು ಸಂಪತ್ತಿದೆಯೇ? ದಿನಗಳು ಕಳೆದಂತೆ ಅವಳೂ ಆಫೀಸಿನ ವಾತಾವರಣಕ್ಕೆ ಹೊಂದಿಕೊಂಡಂತೆ ಕಾಣಿಸಿದಳು. ಆದರೂ ಯಾರೊಡನೆಯೂ ಅವಳು ಹೆಚ್ಚು ಮಾತನಾಡಿದ್ದಾಗಲಿ, ನಗುತ್ತಾ ನೋಡಿದ್ದಾಗಲಿ ನಾನು ನೋಡಲಿಲ್ಲ. ಬಳಿಯಲ್ಲಿಯೇ ಇದ್ದು ನನಗೆ ಆಕೆಯ ಹೆಸರು ಕೂಡ ತಿಳಿಯದಷ್ಟು ಪರಿಚಯವಿತ್ತು. ನನ್ನ ಒಳತೋಟಿಯ ಒತ್ತಡಕ್ಕೆ ಮಣಿದೇ ಅವಳನ್ನು ಅಂದು ಮಾತನಾಡಿಸಿದೆ. ಅಂದು ತುಂಬ ತಡವಾಗಿ ಆಫೀಸಿಗೆ ಬಂದಳು. ಅವಳ ಮುಖ ಬೆಂಕಿಯ ಕಾವಿಗೆ ಬಾಡಿದ ಹೂವಿನಂತಿತ್ತು. ಕಣ್ಣು ಕೆಂಪಾಗಿತ್ತು. ಒಟ್ಟಿನಲ್ಲಿ ಅವಳಿಗೇನೋ ದೊಡ್ಡ ನೋವಿದೆ ಅನ್ನುವುದು ಮಾತ್ರ ನನಗೆ ತಿಳಿಯುತ್ತಿತ್ತು. ಏನೋ ಅಹಿತಕರ ಘಟನೆ ನಡೆದಿರಬಹುದೆಂದುಕೊಂಡು ಅದಕ್ಕಾಗಿ ಎರಡು ಸಾಂತ್ವನದ ನುಡಿಗಳನ್ನಾಡುವುದು ನನ್ನ ಕರ್ತವ್ಯವೆಂದೆನಿಸಿತು. ಲಂಚ್ ವೇಳೆಯಲ್ಲಿ ಕ್ಯಾಂಟೀನಿನತ್ತ ಹೋಗದೆ ಪೇಪರ್ ನೋಡುತ್ತಾ ಕುಳಿತಿದ್ದುದು ನನಗೆ ಅವಕಾಶ ಕಲ್ಪಿಸಿಕೊಟ್ಟಿತು. ಏಕೆ ಲಂಚ್ ತರಲಿಲ್ವೇ? ಮನೆಯಲ್ಲೇ ಮುಗಿಸಿ ಬಂದೆ. ಆದರೂ ಟೈಮ್ಗೆ ಕಾಫಿಯಾದರೂ ಆಗಬೇಕಲ್ಲ. ಏನೋ ತುಂಬ ಚಿಂತಿಸುತ್ತಿರೋ ಹಾಗಿದೆ, ಲೇಟಾಯಿತೆಂದು ಬಾಸ್ ಏನಾದರೂ?
ಸಂಸಾರ ಅಂದರೆ ತಾಪತ್ರಯ, ಅದರಲ್ಲಿ ಲೇಟಾಯ್ತು. ಅದಕ್ಕೆ ಅವರ ಕುರ್ಚಿಯಲ್ಲಿ ಕುಳಿತು ಅವರು ಅಂದ್ರು, ಅದಕ್ಕೇನು ಬಿಡಿ. ನನ್ನ ಫ್ಲಾಸ್ಕಿನಲ್ಲಿದ್ದ ಕಾಫಿಯನ್ನು ಸುರಿದು ಅವಳ ಮುಂದಿರಿಸಿ ತಗೊಳ್ಳಿ ಎನ್ನುತ್ತಲೇ ಮಾತಿಲ್ಲದೆ ಕಾಫಿ ಕುಡಿಯುತ್ತಿದ್ದ ಆಕೆಯನ್ನು ನೋಡಿ, ಜೀವನವೇ ಹೀಗೆ, ಎಲ್ಲವನ್ನೂ ಸಹಿಸಿ ಅನುಭವಿಸುವುದೇ ಬಾಳು ಎಂದೆ. ಅಂದಿನಿಂದಲೇ ಬೆಳಗ್ಗೆ ಗುಡ್ ಮಾರ್ನಿಂಗ್, ಸಂಜೆ ಗುಡ್ ನೈಟ್ ಹೇಳುವುದು ಅಭ್ಯಾಸವಾಯಿತು. ನಮ್ಮ ಪರಿಚಯ ಅಷ್ಟರಲ್ಲಿಯೇ ನಿಂತಿತ್ತು. ಒಮ್ಮೆ ನಡುಹಾದಿಯಲ್ಲಿ ಬಸ್ ಕೆಟ್ಟು ಮುಂದೆ ಹೋಗುವುದು ಸಾಧ್ಯವಿಲ್ಲವೆಂದು ನಿಂತಾಗ ಮತ್ತೆ ಇನ್ನೊಂದು ಬಸ್ಸಿಗಾಗಿ ಕಾಯುವುದು ಅನಿವಾರ್ಯವಾಯಿತು. ಬಸ್ಸಿನಲ್ಲಿದ್ದವರು ಅಲ್ಲಿ ಇಲ್ಲಿ ಅಡ್ಡಾಡುತ್ತಿದ್ದರು. ಅವಳು ಮಾತ್ರ ಮುಳ್ಳಿನ ಮೇಲೆ ಓಡಾಡುತ್ತಿರುವವಳಂತೆ ಚಡಪಡಿಸುತ್ತಿದ್ದಳು. ಮನೆಗೆ ತುಂಬ ತುರ್ತಾಗಿ ಹೋಗಬೇಕಾಗಿದ್ದರೆ ಇಲ್ಲಿಂದ ಅರ್ಧ ಮೈಲಿ ನಡೆದರೆ ಅಲ್ಲಿಂದ ಪಾರ್ಕಿನ ಬಳಿಗೆ ಬಸ್ಸುಗಳು ದೊರೆಯುತ್ತವೆ. ನಾನು ನಿಮ್ಮೊಡನೆ ಅಲ್ಲಿಯ ತನಕ ಬರುತ್ತೇನೆ ಎಂದೆ. ಅವಳು ಅದಕ್ಕೊಪ್ಪಿ ಮುಂದೆ ಹೆಜ್ಜೆ ಹಾಕಿದಳು. ಸಂಜೆಯ ಸೂರ್ಯ ಇಳಿಯುತ್ತಿದ್ದ. ಬೆಳಕೆಲ್ಲ ಕೆಂಪಾಗುತ್ತಿತ್ತು. ಮತ್ತೆ ಮಾತು ಆರಂಭಿಸಿದವನೇ ನಾನು. ಆ ದಿನ ಅಷ್ಟು ಬೇಸರಗೊಂಡಿದ್ದೇಕೆ? ಓ ಅದೇ, ನನ್ನ ಅಣ್ಣ ಸ್ವಲ್ಪ ಒರಟಾಗಿ ಮಾತನಾಡಿದ, ಅದಕ್ಕೆ ಮನಸ್ಸು ಕೆಟ್ಟಿತ್ತು. ಅಪ್ಪ ಅಮ್ಮನ್ನ ಲೆಕ್ಕಿಸದೆ ಮಾತನಾಡಿದ. ನಮಗೆ ಆಧಾರವಾಗಬೇಕಿದ್ದವನೇ ಅಡ್ಡದಾರಿ ಹಿಡಿದರೆ ಹೇಗೆ? ನಿಮ್ಮ ಅಣ್ಣ ಕೆಲಸದಲ್ಲಿದ್ದಾರೆಯೇ? ಒಳ್ಳೆಯ ಎಲೆಕ್ಟ್ರಿಷಿಯನ್, ಒಳ್ಳೆಯ ಸಂಪಾದನೆ ಕೂಡ ಇದೆ. ಆದರೇನು ಪ್ರಯೋಜನ? ಅದೆಲ್ಲ ಅವನ ಖರ್ಚಿಗೆ ಸಾಲದು. ನಿಮ್ಮ ತಂದೆಯವರು? ಅವರು ಕೆಲಸ ಮಾಡುವ ಸ್ಥಿತಿಯಲ್ಲಿಲ್ಲ. ಬೆರಳುಗಳು ಮಿಷಿನ್ಗೆ ಸಿಕ್ಕಿ ಹೋಗಿವೆ. ಪಾಪ. ಹಾಗಿದ್ದರೆ ಈಗ ಕುಟುಂಬಕ್ಕೆ ಆಧಾರ? ಇದುವರೆಗೂ ಯಾರೊಡನೆಯೂ ನಾನು ಇಷ್ಟೆಲ್ಲ ಹೇಳಿರಲಿಲ್ಲ. ಅದೇನೋ ಇಂದು ಹೇಳುತ್ತಿದ್ದೇನೆ. ದಯೆ ಇರಿಸಿ ಇದನ್ನೆಲ್ಲ ನಿಮ್ಮಲ್ಲೇ ಇರಿಸಿಕೊಳ್ಳಿ. ಕುಟುಂಬಕ್ಕೆ ಆಧಾರವಾಗಲೆಂದೇ ಕೆಲಸಕ್ಕೆ ಸೇರಿರುವುದು ಅನಿವಾರ್ಯವಾಯಿತು. ನನ್ನ ತಂಗಿ, ನನ್ನ ತಮ್ಮ ಅವರನ್ನು ಸಾಕುವ ಹೊಣೆಯನ್ನು ಈಗ ನಾನಾದರೂ ಹೊರದಿದ್ದರೆ ಹೇಗೆ? ಅವಳ ಕಣ್ಣಲ್ಲಿ ಗೆರೆ ಕಟ್ಟಿದ್ದ ನೀರನ್ನು ಕಣ್ರೆಪ್ಪೆಯಲ್ಲಿಯೇ ಇಂಗಿಸುವ ಪ್ರಯತ್ನ ಮಾಡುತ್ತಿದ್ದಳು. ಅವಳನ್ನು ಕಂಡಾಗ ಮನ ಕರಗಿತು. ದೂರದಲ್ಲಿ ಬರುತ್ತಿದ್ದ ಬಸ್ ನೋಡಿ ಮಾತು ಬದಲಿಸಲು ಇನ್ನೇನು ಬಸ್ ಬರುತ್ತಿದೆ ಎಂದೆ. ಬಸ್ಸಿನಲ್ಲಿ ಹೋಗುತ್ತಿದ್ದಂತೆಯೇ ಮನದಲ್ಲಿ ಅನೇಕ ಚಿತ್ರಗಳು ಹಾದು ಹೋಗುತ್ತಿದ್ದವು. ಒಬ್ಬರ ಮನೆಯ ದೋಸೆಯ ತೂತೆಣಿಸಿದರೆ ಮತ್ತೊಬ್ಬರ ಮನೆಯ ಕಾವಲಿ ತೂತು. ಇನ್ನೊಬ್ಬರ ಮನೆಯಲ್ಲಿ ಅದೂ ಗತಿಯಿಲ್ಲ. ದೋಸೆ ಎಂದರೆ ಏನು ಎಂದು ಕೇಳುವ ಜನ. ಇನ್ನು ಅವಳ ಭವಿಷ್ಯವೇನು? ಈಗಲೇ ಮದುವೆಯಾಗುವುದು ಕಷ್ಟ ಸಾಧ್ಯ. ಇನ್ನೂ ಕಾಲ ಕಳೆದರೆ ಮದುವೆ ಸಾಧ್ಯವೇ? ಮದುವೆಯೇ ಆಗದೆ ಕನ್ಯೆಯಾಗಿ ಶಾಂತವಾಗಿ ಈ ಮಂದಿಯ ಮಧ್ಯೆ ಬಾಳು ಸಾಗಿಸುವುದು ಸಾಧ್ಯವೇ? ಹೀಗೆ ಅವಳ ಬಗ್ಗೆ ನಾನಾ ರೀತಿಯ ಯೋಚನೆಗಳು ನನ್ನ ಮನದಲ್ಲಿ. ಬಸ್ ಪಾರ್ಕಿನ ಬಳಿ ನಿಂತಾಗ ನಾನು ಇಳಿದೆ. ನಿಮ್ಮನ್ನು ಏನೇನೋ ಕೇಳಿ ಬೇಸರಗೊಳಿಸಿದೆ, ಕ್ಷಮಿಸಿ ಎಂದು ಔಪಚಾರಿಕವಾಗಿ ನುಡಿದೆ. ಕೇಳಿದ್ದಕ್ಕೆ ಬೇಸರವೇನು?
ಎಂದು ಕೇಳಿದೆ. ಹೇಳದಿದ್ದರೆ ಎಲ್ಲವೂ ರಹಸ್ಯವಾಗಿಯೇ ಉಳಿದಿರುತ್ತವೆಯೇ? ಪ್ರಯತ್ನಿಸಿ ಯಾರಾದರೂ ತಿಳಿಯಬಹುದು. ನನಗೂ ಮನಸ್ಸು ಭಾರವಾಗಿತ್ತು. ನಿಮಗೆ ಹೇಳಿ ಸ್ವಲ್ಪ ಹಗುರ ಮಾಡಿಕೊಂಡೆ ಎಂದಳು. ಅವಳನ್ನು ಮನೆಯ ಬಳಿ ಬಿಟ್ಟು ನಮ್ಮ ಮನೆಯತ್ತ ಹೆಜ್ಜೆ ಹಾಕಿದೆ. ಅಂದಿನಿಂದ ಆಫೀಸಿನಲ್ಲಿ ಅವಳೊಡನೆ ನನ್ನ ಮಾತು ಸ್ವಲ್ಪ ಸ್ವಲ್ಪವಾಗಿ ಸಾಗಿತು. ಇದನ್ನು ಗಮನಿಸಿದ ಕೆಲವರು ಗಾಳಿ ಸುದ್ದಿಗಳನ್ನು ತೇಲಿಬಿಟ್ಟರು. ಅದಕ್ಕೆಲ್ಲ ನನ್ನ ನಗುವೇ ಉತ್ತರವಾಯಿತು. ಅವಳು ಆ ಮಾತುಗಳನ್ನು ಗಣಿಸಿದಂತೆ ಕಾಣಲಿಲ್ಲ. ಸಹೋದ್ಯೋಗಿಯೊಬ್ಬರ ಮದುವೆಯ ಕರೆಯೋಲೆ ಬಂತು. ಅವಳು ಅದನ್ನೇ ತುಂಬ ಹೊತ್ತು ನೋಡುತ್ತಿದ್ದಳು. ಬಹುಶಃ ಹೆಣ್ಣು ತನ್ನ ಬಾಳಿನಲ್ಲಿ ಅತಿ ಪವಿತ್ರ, ಮಧುರ, ತನ್ನ ಆಸೆಗಳ ಶಿಖರ ಎಂದುಕೊಳ್ಳುವ ದಿನದ ಬಗ್ಗೆ ಚಿಂತಿಸುತ್ತಿದ್ದಳೇನೋ. ಆಗ ಅವಳನ್ನು ಮಾತನಾಡಿಸುವುದು ಸೂಕ್ತವಲ್ಲವೆಂದು ಸುಮ್ಮನಾದೆ. ಇದ್ದಕ್ಕಿದ್ದಂತೆಯೇ ಒಮ್ಮೆ ಸಿನಿಮಾದ ಬಳಿ ಸಿಕ್ಕಿದ ಅವಳೊಂದಿಗೆ ಅವಳ ಮನೆಯ ತನಕ ನಡೆದು ಬಂದೆ. ಹಾದಿಯಲ್ಲಿ ಮದುವೆಯ ಮಾತೂ ಬಂತು. ಆಗ ಅವಳು, ಅಲ್ಲಿ ನೋಡಿ, ಫುಟ್ಪಾತಿನಲ್ಲಿ ಬರುತ್ತಿರುವವರ ಜೊತೆ ಬರ್ತಿರೋರನ್ನ ನೋಡಿದರೆ ಏನನ್ನಿಸುತ್ತೆ? ಆ ಕುಂಟು ಹುಡುಗಿಗೆ ತನ್ನ ನೆರವು ನೀಡಿ ಕರೆತರುತ್ತಿದ್ದಾನೆ ನೋಡಿ ಎಂದಳು. ಅವಳನ್ನು ಉದ್ಧರಿಸಿರುವವನು ಅವನೇ ಎಂದೆನಿಸುತ್ತದೆ ಎಂದೆ ನಾನು. ಎಲ್ಲ ಅಂಥವರೇ ಆಗಿದ್ದರೆ ನನಗೂ ಮೋಕ್ಷ ಸಿಗುತ್ತಿತ್ತೇನೋ ಎಂದಾಗ ಅವಳ ಅಂತರಂಗದಾಳದಲ್ಲಿ ಅಡಗಿದ್ದ ನೋವೇ ಹೊರಬಿದ್ದಂತಾಯಿತು. ಇನ್ನೂ ಮಾತು ಮುಂದುವರೆಸಿದರೆ ವೃಥಾ ಅವಳಿಗೆ ನೋವುಂಟಾಗುವುದೆಂದು ಮಾತು ನಿಲ್ಲಿಸಿದೆ. ಕೆಲವು ದಿನಗಳ ನಂತರ ಅವಳ ಉತ್ಸಾಹ, ಆನಂದಗಳು ನನ್ನನ್ನು ತಬ್ಬಿಬ್ಬುಗೊಳಿಸಿತು. ಅವಳ ನಡಿಗೆಯಲ್ಲಿ, ನೋಟದಲ್ಲಿ, ನುಡಿಯಲ್ಲಿ ಅಪಾರ ಅಂತರ ತೋರುತ್ತಿತ್ತು. ಅವಳ ಈ ಲವಲವಿಕೆ ನನಗೆ ಹರ್ಷವೆನಿಸಿದರೂ ಈ ಬದಲಾವಣೆ ಏಕೆ ಎಂಬುದು ಅರ್ಥವಾಗಲಿಲ್ಲ. ತುಂಬ ಖುಷಿಯಾಗಿದ್ದೀರಲ್ಲ ಎಂದು ಮಾತ್ರ ಕೇಳಿದೆ. ಇನ್ನೇನು ನನಗೆ ಮುಕ್ತಿ ದೊರೆಯಲಿದೆ ಎಂದು ತಲೆ ತಗ್ಗಿಸಿದಳು. ಅವಳ ಕೆನ್ನೆ ಕೆಂಪಾಯಿತು. ಕಂಗ್ರಾಟ್ಸ್, ನನ್ನನ್ನು ಮದುವೆಗೆ ಕರೆಯಲು ಮರಿಬೇಡಿ ಎಂದೆ. ಎಲ್ಲಿಯಾದರೂ ಉಂಟೆ? ಮದುವೆ ಇನ್ನೂ ನಿಶ್ಚಯವಾಗಿಲ್ಲ. ಅವರು ಒಪ್ಪಿದ್ದಾರೆ. ಎಲ್ಲವೂ ಅನುಕೂಲವಾದರೆ ಬೇಗ ಮುಗಿಸಲು ಸಾಧ್ಯವೇನೋ. ನಿಮ್ಮ ವುಡ್ಬಿ ಎಲ್ಲಿದ್ದಾರೆ ಎಂದು ನಾನು ಕೇಳಿದೆ. ಗೌರ್ಮೆಂಟ್ ಎಲೆಕ್ಟ್ರಿಕ್ ಫ್ಯಾಕ್ಟರಿಯಲ್ಲಿ ಅಸಿಸ್ಟೆಂಟ್ ಫೋರ್ಮ್ಯಾನ್. ಅಷ್ಟೇ ಸಾಕು, ಉಳಿದದ್ದು ಆನಂತರ ಎಂದು ನಕ್ಕಳು ಅವಳು. ಅವಳಿಗೂ ಮುಕ್ತಿಯಿದೆ ಎಂದು ತಿಳಿದಾಗ ನನಗೆ ತುಂಬ ಹರ್ಷವೆನಿಸಿತು. ಮತ್ತೆ ನಾಳೆ ನಿಶ್ಚಿತಾರ್ಥವೆಂದು ಹೇಳಿ ಆಫೀಸಿಗೆ ಬರಲಿಲ್ಲ. ಆನಂತರ 3-4 ದಿನಗಳು ಕಳೆದರೂ ಅವಳು ಬರಲಿಲ್ಲ. ಅದೇಕೆ ಎಂಬುದನ್ನು ಹೇಳುವವರು ಯಾರೂ ಇಲ್ಲವಾಯಿತು. ಕೊನೆಗೆ ಅವಳ ಮನೆಯ ಬಳಿಯವನೊಬ್ಬ ಹೇಳಿದ ಸುದ್ದಿ ನನ್ನ ಪಾಲಿಗೆ ಸಿಡಿಲಿನಂತೆ ಎರಗಿತು. ಆಕೆಯ ವುಡ್ಬಿ ಕೆಲಸ ಮಾಡುತ್ತಿರುವಾಗ ಶಾಕ್ ಹೊಡೆದು ಸ್ಥಳದಲ್ಲಿಯೇ ಸತ್ತರಂತೆ. ಫ್ಯಾಕ್ಟರಿಯ ಟ್ರಾನ್ಸ್ಫಾರ್ಮರ್ ಕೂಡ ಸುಟ್ಟುಹೋಯಿತಂತೆ. ಮರುದಿನ ನಾನು ತಡವಾಗಿ ಆಫೀಸಿಗೆ ಹೆಜ್ಜೆ ಇರಿಸಿದಾಗ ಅವಳು ತನ್ನ ಸ್ಥಳದಲ್ಲಿಯೇ ಕುಳಿತು ಎಂದಿನಂತೆ ತನ್ನ ಕೆಲಸ ನಿರ್ವಹಿಸುತ್ತಿದ್ದಳು. ಅದೇ ಸಿಡುಬಿನ ಕಲೆಗಳ ಮುಖ, ಅದೇ ನೀರವತೆ, ಅದೇ ನಿರ್ಲಿಪ್ತ ಮನೋಭಾವ, ಅದೇ ಗಾಂಭೀರ್ಯ. ಅವಳಿಗೆ ಏನೆಂದು ಸಂತೈಸಬೇಕು ಎಂಬುದೇ ನನಗೆ ತಿಳಿಯದೆ ಹೋಯಿತು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆನ ಕೇಳ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆನ ಪೂರ್ತಿ ಕೇಳಿದ್ದಕ್ಕೆ ಧನ್ಯವಾದಗಳು. ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.